ಐದನೇ ತರಗತಿಯ ಪ್ರಥಮ ಭಾಷೆ ಕನ್ನಡ ವಿಷಯದಲ್ಲಿ ಪಠ್ಯಾಧಾರಿತ ಮೌಲ್ಯಾಂಕನ ಪರೀಕ್ಷೆ ಅಂದರೆ ಇದು ಡಿ ಎಸ್ ಆರ್ ಟಿಯಿಂದ ಪ್ರಕಟಣೆಗೊಂಡಿರುವಂಥದ್ದು. ಫಸ್ಟ್ನೇ ಪಾಠ ಆಗಿರುವಂಥ ಒಟ್ಟಿಗೆ ಬಾಳುವ ಆನಂದ, ಇದರ ಘಟಕ ಪರೀಕ್ಷೆಯನ್ನು ನೋಡ್ತಾ ಹೋಗೋಣ. ಇದು ಕಂಪಲ್ಸರಿ ನಾವು ಲರ್ನಿಂಗ್ ಬೇಸ್ಡ್ ಆನ್ ಅಸೆಸ್ಮೆಂಟ್ಗಳನ್ನು ನಾವು ಮಾಡಲೇಬೇಕು. ಇದಕ್ಕೊಂದು ಮಕ್ಕಳ ಹತ್ರನೇ ಒಂದು ಟೆಕ್ಸ್ಟ್ ಬುಕ್ಕನ್ನು ಇಟ್ಟು ಅದಕ್ಕೆ ಯೂನಿಟ್ ಟೆಸ್ಟ್ ಅಂತ ಬರೆಸಿದ್ರು ಕೂಡ ಆಗುತ್ತೆ. ಕೊಟ್ಟಿರುವಂಥ ಆಯ್ಕೆಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೆಯಿರಿ ಅಂತ ಹೇಳಿ ಕೇಳಿದರೆ, ರೈ ಅಲ್ಲಿ ರೈತನೊಬ್ಬನ ಒಲವಿತ್ತು, ಈ ವಾಕ್ಯದಲ್ಲಿರುವಂಥ ಹ್ರಸ್ವ ಸ್ವರವನ್ನು ಗುರುತಿಸಿ ಅಂತ ಕೇಳಿದ್ದಾರೆ. ಅದು ಒಂದನೇದು ಆನ್ಸರ್ ಆ ಆಗುತ್ತೆ. ಭಯಭಕ್ತಿ ಎಂಬುದು ಡ್ಯಾಶ್ ಒಂದು ಅಂತಿದೆ, ಅದು ಜೋಡು ನುಡಿ. ಈ ವಾಕ್ಯದಲ್ಲಿ ಬಳಕೆ ಇರುವಂತಹ ಲೇಖನ ಚಿಹ್ನೆ ಇಲ್ಲಿಂದ ಇಲ್ಲಿಗೆ ಇದೆಯಲ್ಲ, ಈ ಲೇಖನ ಚಿಹ್ನೆ ಯಾವುದು ಅಂತ ಕೇಳಿದರೆ ಅದು ಉದ್ಧರಣ ಚಿಹ್ನೆ. ಇದು ಅಮ್ಮನ ಮರ, ಇಲ್ಲಿ ಅಮ್ಮ ಎಂಬುದರ ಲಿಂಗ ರೂಪ ಅಂತ ಕೇಳಿದರೆ ಅದು ಅಮ್ಮ ಅನ್ನೋದು ಸ್ತ್ರೀಲಿಂಗ ರೂಪ, ಆನ್ಸರ್ ಎರಡಾಗುತ್ತೆ. ಸರಿ ತಪ್ಪು ಎಂದು ಬರೆ ಅಂತ, ಒಗ್ಗಟ್ಟಿನಲ್ಲಿ ಬಲವಿದೆ, ರೈಟ್ ಹಾಕ್ಬೇಕು ಅದಕ್ಕೆ. ಹೊಲ ಉಳಲು ರೈತನು ಹೆಂಡತಿಯೊಂದಿಗೆ ಬಂದನು, ತಪ್ಪು, ಹೆಂಡತಿ ಮತ್ತು ಮಕ್ಕಳೊಂದಿಗೆ ಬಂದನು. ಬೇವಿನ ಮರವನ್ನು ಜನರು ಅಪ್ಪನ ಮರ ಅಲ್ಲ ಅಮ್ಮನ ಮರ ಅಂತ ಕರಿತಿದ್ರು, ಇದು ಕೂಡ ತಪ್ಪು. ಊರಿನ ಜನರು ಅಮ್ಮನ ಮರ ಮತ್ತು ಅಮ್ಮನ ಕಲ್ಲಿನ ತಂಟೆಗೆ ಹೋಗುತ್ತಿರಲ್ಲ, ರೈಟ್, ಸರಿ. ಇದು ಎರಡು ಸರಿ ಇದ್ದಾವೆ, ಎರಡು ತಪ್ಪಿದ್ದಾವೆ. ಹೊಂದಿಸಿ ಬರೆಯಿರಿ. ಜಗಳ ಕಲಹ, ಕಲ್ಲು ಸಜಾತಿಯ ಒತ್ತಕ್ಷರ, ಒಟ್ಟಿಗೆ ಬಾಳಿದರೆ ಸುಖವಾಗಿ ಇರಬಹುದು, ನಾಳೆ ಭವಿಷ್ಯತ್ ಕಾಲ. ಅವು ಹೊಂದಿಸಿ ಬರೆಯಿರಿ. ಇಲ್ಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ತುಂಬಬೇಕು. ಬೇವಿನ ಮರವನ್ನು ಜನ ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ನಾವಿಬ್ಬರು ಒಬ್ಬರಿಂದ ಒಬ್ಬರು ದೂರವಾಗಿದ್ದರೆ ಜನರು ನಮ್ಮನ್ನು ನಾಶ ಮಾಡಿಬಿಡ್ತಾರೆ. ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಒಡೆಯುವರು ಇದು ಅಮ್ಮನ ಕಲ್ಲು, ಒಡೆಯುವುದು ಬೇಡ ಎಂದು ಹೊರಟು ಹೋದರು. ಎಲ್ಲರೂ ಒಟ್ಟಿಗೆ ಬಾಳಿದರೆ ಸುಖವಾಗಿ ಇರಬಹುದು. ಜನರು ಬೇವಿನ ಮರವನ್ನು ಯಾವ ಹೆಸರಿನಿಂದ ಕರೆಯುತ್ತಿದ್ದರು? ಅಮ್ಮನ ಮರ ಎಂದು ಕರೆಯುತ್ತಿದ್ದರು. ಕಲ್ಲು ಮತ್ತು ಮರದ ಬಗ್ಗೆ ಭಯಭಕ್ತಿ ಜನರಿಗೆ ಉಂಟಾಯಿತು. ನಾನು ಯಾವ ರೀತಿ ಹೇಳ್ತೀನೋ ಅದೇ ರೀತಿ ನೀವು ಬರ್ಕೋಬೇಕು. ಬೇವಿನ ಮರದ ಕೆಳಗೆ ಕಲ್ಲು ಬಂದು ನಿಂತುಕೊಂಡಿತು.
ಹೊಲವನ್ನು ಉಳಲು ಬಳಸುವ ಸಾಧನ ನೇಗಿಲು. ಬೇವಿನ ಮರವು ಬೇಗ ಬಾ ಎಂದು ಕಲ್ಲನ್ನು ಕರೆಯಿತು. ಮರ ಕಡಿಯುವವರು ಮರ ಕಡಿಯಲು ತಂದಿದ್ದ ಸಾಧನ ಕೊಡಲಿ. ಗುಂಡನೆಯ ಕಲ್ಲು ಬೇವಿನ ಮರದ ಕೆಳಗಿತ್ತು. ಕಲ್ಲು ಕೋಪದಿಂದ ಏನು ಮಾಡಿತು? ಕಲ್ಲು ಕೋಪದಿಂದ ಮರದಿಂದ ದೂರ ಹೋಯಿತು, ಉರುಳಿ ದೂರ ಹೋಯಿತು. ಮರ ಕಡಿಯುವವರು ಏನೆಂದು ಹೇಳಿ ಹೊರಟು ಹೋದರು? ಇದು ಅಮ್ಮನ ಮರ, ಕಡಿಯುವುದು ಬೇಡ ಎಂದು ಹೊರಟು ಹೋದರು. ಕಲ್ಲು ಒಡೆಯುವವರು ಅಮ್ಮನ ಕಲ್ಲು, ಇದನ್ನು ಒಡೆಯುವುದು ಬೇಡ ಎಂದು ಹೇಳಿ ಹೊರಟು ಹೋದರು. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳಿವೆ. ಇಲ್ಲಿ ಕೊಟ್ಟಿರುವಂಥ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತೇಳಿ ನೀವೇ ಪುಸ್ತಕವನ್ನು ನೋಡಿ ಇವುಗಳನ್ನು ಬರ್ಕೋಬೇಕು. ನೆಕ್ಸ್ಟ್ ಬಂದರೆ ಕೊಟ್ಟಿರುವಂಥ ಪ್ರಶ್ನೆಗಳಲ್ಲಿ ಮೂರ್ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಅಂತ ಕೇಳಿದರೆ, ರೈತರ ಸ್ಥಿತಿಗತಿ ಕುರಿತು ಟಿಪ್ಪಣಿ ಬರೀರಿ ಅಂತಂದರೆ ಇದಕ್ಕೆ ಮೂವತ್ತೇಳನೇದಕ್ಕೆ ಇಲ್ಲಿ ಬರ್ತೀನಿ ನಾನು. ರೈತರ ಸ್ಥಿತಿಗತಿ ಭಾರತದಲ್ಲಿ ಒಂದು ಸಂಕೀರ್ಣ ಸಮಸ್ಯೆಯಾಗಿದೆ. ಕೃಷಿ ಉತ್ಪನ್ನಗಳ ಬೆಲೆ ಕುಸಿತ ಇರ್ತೈತೆ, ಮಧ್ಯವರ್ತಿಗಳ ಹಾವಳಿ ಇರ್ತೈತೆ, ಹವಾಮಾನ ವೈಪರೀತ್ಯ ಇರ್ತೈತೆ, ಸಾಲದ ಹೊರೆ ಇರ್ತೈತೆ, ಕೃಷಿ ಕಾರ್ಮಿಕರ ಕೊರತೆಯಿಂದಾಗಿ ರೈತರ ಆರ್ಥಿಕ ಸಂಕಷ್ಟ ಕೂಡ ಇಲ್ಲಿ ಎದುರಾಗುತ್ತೆ. ರೈತರ ಪ್ರಮುಖ ಸಮಸ್ಯೆಗಳಲ್ಲಿ ಒಂದು ಕೃಷಿ ಭೂಮಿ ನಷ್ಟವಾಗಿರುವಂಥದ್ದು, ಹೆಚ್ಚಿನ ಭೂಮಿ ಕಳೆದುಕೊಂಡು ಇಡೀ ಜನಸಂಖ್ಯೆಗೆ ಬೇಕಾದಂಥ ಅಗತ್ಯ ಆಹಾರವನ್ನು ಅವರು ಬೆಳಿಲಿಕ್ಕೆ ಆಗ್ತಾ ಇಲ್ಲ ಅಂತಕ್ಕಂಥದ್ದು. ನೆಕ್ಸ್ಟು ಮೂವತ್ತೆಂಟನೇ ಕ್ವಶನ್ನು, ottige baluva Ananda ಪಾಠದ ಒಳನೋಟವನ್ನು ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತ ಕೇಳಿದ್ದಾರೆ. ನಿಮ್ಮ ಮಾತುಗಳಲ್ಲಿ ಬರೀರಿ ಅಂತ ಕೇಳಿದರೆ ನೀವು ಇಲ್ಲಿ ಬರೀಬೋದು. ಒಂದು ಹೊಲವನ್ನು ಉಳಲಿಕ್ಕೆ ರೈತರು ಬರ್ತಾರೆ, ಅದನ್ನು ಕಥೆಯನ್ನು ನಿಮ್ಮದೇ ಆದ ಮಾತುಗಳಲ್ಲಿ ಏನು ಮಾಡಬೇಕು, ಇದು ಫಸ್ಟ್ ಸ್ಟ್ಯಾಂಜ, ಇದಾದಮೇಲೆ ಎರಡನೇ ಸ್ಟ್ಯಾಂಜ ಇಲ್ಲಿ ಬರೀಬೇಕು, ಇದನ್ನು ಬರೀಬೇಕು. ನಿಮ್ಮದೇ ಆದ ಮಾತುಗಳಲ್ಲಿ ಇದನ್ನೇ ಬರೀಬೇಕು ಅಂತೇನಿಲ್ಲ, ಒಟ್ಟಾರೆ ಸಾರಾಂಶವನ್ನು ನೀವೇನು ಮಾಡಬೇಕು, ಬರೀಬೇಕು, ಇಲ್ಲಿ ಬರೀಬೇಕು. ನೋಡಿಲ್ಲಿ ನಮ್ಮ ನಡುವೆ ಇರುವ ದ್ವೇಷ ಅಸೂಯೆಗಳನ್ನು ಮರೆತು ನಾವೇನು ಮಾಡಬೇಕು, ಎಲ್ಲರೂ ಪ್ರೀತಿ ಬಾಳಿದರೆ ನಮ್ಮ ಬದುಕು ಸುಖಮಯವಾಗಿರುತ್ತದೆ ಅಂತಕ್ಕಂಥದ್ದನ್ನು ಇದನ್ನು ನೀವು ಪಾಠದಲ್ಲಿರುವಂಥ ಸಾರಾಂಶವನ್ನು ನೀವು ಎಷ್ಟಾಗುತ್ತೆ ಅಷ್ಟನ್ನು ಬರೀಬೇಕು. ಇದು ಘಟಕ ಪರೀಕ್ಷೆಯ ಒಂದು ಡಿ ಎಸ್ ಆರ್ ಟಿ ಅವರ ಲರ್ನಿಂಗ್ ಬೇಸ್ಡ್ ಅಸೈನ್ಮೆಂಟ್ಸ್ನ ಒಂದು ಘಟಕ ಪರೀಕ್ಷೆ ಅಂತ ಹೇಳ್ತಾ, thank you for watching video.